ಕವನ ಕವನ ಯಾಕೆ ಬರಿಬೇಕು, ಲೇಖನ ಯಾಕೆ ಬರಿಬೇಕು, ಅಥವಾ ಬರವಣಿಗೆ ಯಾಕೆ ಮಾಡಬೇಕು ಅಂದರೆ, ನಮ್ಮ ಒಂದು ಭಾವನೆಗಳನ್ನು ಹೊರ ಹಾಕೋದಕ್ಕಿರ್ಬೋದು, ಸಮಾಜವನ್ನು ಮತ್ತಷ್ಟು ಬರವಣಿಗೆ ಮೂಲಕ, ಲೇಖನದ ಮೂಲಕ ಸ್ವಸ್ಥವಾಗಿ ಮಾಡುವಂತಹ ಕೆಲಸಕ್ಕೂ ಕೂಡ ಬರವಣಿಗೆ ಬೇಕು. ಹಾಗೆ ನಮ್ಮ ಭಾವನೆಗಳನ್ನು, ಯಾವುದೇ ರೀತಿಯ ಭಾವನೆಗಳನ್ನು ಇನ್ನಷ್ಟು ಪ್ರಚುರವಾಗಿ ಹೊರಪಡಿಸೋದಕ್ಕೆ, ನಮಗೆ ನಾವೇ ಸಮಾಧಾನ ಮಾಡ್ಕೊಳ್ಳೋದಕ್ಕೆ, ಬೇರೆ ಬೇರೆ ಕಾರಣಕ್ಕೆ ಬರವಣಿಗೆ ಮಾಡ್ತೇವೆ. ಒಂದು ವಿಚಾರವನ್ನು ಹೇಳುವಾಗ, ಈಗ ಕಷ್ಟಗಳನ್ನು ಕವನದ ಮೂಲಕ ಹೇಳ್ಬೋದು, ಬರವಣಿಗೆ ಮೂಲಕ ಹೇಳ್ಬೋದು, ನೋವನ್ನು ಹೇಳ್ಬೋದು, ಇನ್ನೊಬ್ಬರಿಗೆ ಆದಂತಹ ಒಂದು ಶೋಷಣೆ ಇರ್ಬೋದು, ಅದನ್ನು ಹೇಳ್ಬೋದು. ಆದರೆ ಹೇಳುವ ರೀತಿ ಯಾವ ರೀತಿ ಇರಬೇಕು ಅಂತಂದರೆ, ಇನ್ನೊಬ್ಬ ಕೇಳಿಸಿಕೊಳ್ಳುವವನು ಅದನ್ನು ಅಷ್ಟೇ ಒಂದು ಇಂಪಾಗಿ ಕೇಳುವ ಥರ ಇರಬೇಕು. ಈಗ ಡಾಕ್ಟರ್ ಸಿದ್ಧಲಿಂಗಯ್ಯ ಸರ್ ಅವರು ಬರೀತಾರೆ, ಎಂತಹ ಅದ್ಭುತ ಕವನ, ಅದರಲ್ಲಿ ನೋವಿದೆ, ಕಷ್ಟ ಇದೆ, ವೇದನೆ ಇದೆ, ಆದರೆ ಶಬ್ದಗಳನ್ನು ಕೇಳುವಾಗ ಮತ್ತಷ್ಟು ಕೇಳಬೇಕು, ಇನ್ನಷ್ಟು ಕೇಳಬೇಕು ಅಂತ ಅನಿಸುತ್ತೆ. ಆ ಭಾವನೆ ಕೂಡ ಅದರಲ್ಲಿ ಎಷ್ಟೊಂದು ಅದ್ಭುತವಾಗಿ ಅದನ್ನು ಹೆಣೆದಿದ್ದಾರೆ ಅಂತಂದರೆ, ಕೇಳುವಷ್ಟು ಕೇಳಬೇಕನ್ನಿಸುವ ಕವನ. ಹಾಗೆ ನನ್ನ ಒಂದು ಅತ್ಯಂತ ಪ್ರೀತಿಯ ಕವನ ಕೂಡ. ಗುಡಿಸಲಿನಲ್ಲಿ ಅರಳುವ ಗುಲಾಬಿ ನಕ್ಷತ್ರ ನನ್ನ ಕವನ, ಕತ್ತಲೆಯಲ್ಲಿ ಕಾಣುವ ಬೆಳಕು ಬಂಡಾಯದ ಈ ಕವನ, ಬದುಕು ಪ್ರೀತಿಸುವ ಬಡವರ ಮಗಳು ನಿರಾವರಣ ಕವನ, ಜನಗಳು ತಿನ್ನುವ ಅನ್ನದ ಅಗಳು ಜೀವ ನನ್ನ ಕವನ, ಚಿಮ್ಮಿ ಹರಿಯುವ ರಕ್ತದ ಕೋಡಿ ಕೆಂಪು ಕಡಲು ಕವನ, ಹೆಣ್ಣು ತುಳುಕಿಸಿದ ಕಣ್ಣೀರಿನ ಹನಿ ನನ್ನ ಪುಟ್ಟ ಕವನ. ಹೀಗೆ ಎಷ್ಟು ಅದ್ಭುತವಾಗಿ ಅದರಲ್ಲಿ ನೋವಿದೆ, ಕಷ್ಟ ಇದೆ, ಹೆಣ್ಣುಮಗಳಿಗೆ ಆದಂತಹ ಒಂದು ಶೋಷಣೆ ಇದೆ, ಬಡತನ ಇದೆ. ಆದರೆ ಕೇಳುವಾಗ ಮತ್ತಷ್ಟು ಕೇಳಬೇಕು, ಆ ನೋವನ್ನು ಅನುಭವಿಸುವ ಒಂದು ಭಾವದೊಂದಿಗೆ ಮತ್ತಷ್ಟು ಕೇಳಬೇಕು ಎನ್ನುವ ಮನಸ್ಥಿತಿ ಆಗುತ್ತೆ. ಆ ಒಂದು ಏನು ಚಿತ್ರ ಕಣ್ಮುಂದೆ ಬರುತ್ತೆ. ಹಾಗೆಯೇ ನಮ್ಮ ಕವನಗಳು ಇನ್ನೊಬ್ಬರಿಗೆ ಕೇಳುವಾಗ ಅತ್ಯಂತ ಒಂದು ಇಂಪಾಗಿ ಎನ್ನುವುದಕ್ಕಿಂತ ಹಿತವಾಗಿ ಇರಬೇಕು. ಆಗ ನಮಗೆ ಬರೆಯೋದಕ್ಕೂ ಸ್ಫೂರ್ತಿಯಾಗುತ್ತೆ, ಇನ್ನೊಬ್ಬರಿಗೆ ಕೇಳೋದಕ್ಕೂ ಬಹಳಷ್ಟು ಚೆನ್ನಾಗಾಗುತ್ತೆ. ಉತ್ತಮ ಯುವ ಬರಹಗಾರರಿದ್ದಾರೆ, ಕವಿಗಳಿದ್ದಾರೆ, ಅಂಥವರಿಗೆಲ್ಲ ಸ್ಫೂರ್ತಿಯಾಗುವಂತಹ ಕವನ ನಮ್ಮದಾಗಿರಲಿ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳನ್ನು ನೋಡೋಣ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.